ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಯಾರು ನನ್ನ ವಿಡಿಯೋ ನೋಡ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇವತ್ತು ಮ್ಯಾಚ್ ಪೋಸ್ಟ್ ಮ್ಯಾಚ್ ವಿಡಿಯೋ ಮಾಡೋಕ್ಕಿಂತ ಮುಂಚೆನೆ ಜಸ್ಟಿನ್ ಇವತ್ತು ಬಂದಿರೋಂಥ ಅಪ್ಡೇಟ್ನ ತಿಳಿಸ್ಕೊಡ್ತೀನಿ. ಸಿ ಎಸ್ ಕೆ ಕ್ಯಾಪ್ಟನ್ ಆಗಿರೋಂಥ ಗಾಯಕ್ವಾಡ್ ಅವರು ಈ ಸೀಸನ್ ರೋಲ್ಡ್ ಔಟ್ ಆಗಿದ್ದಾರೆ. ಅಫಿಷಿಯಲ್ ಆಗಿ ಅವರ ಹೆಡ್ ಕೋಚ್ ಅವರು ಇವತ್ತು ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಅನೌನ್ಸ್ ಮಾಡಿದ್ದಾರೆ. ಹಾಗೆ ನಾನು C S K versus K K R match already preview match ನ ಮಾಡ್ಬಿಟ್ಟಿದ್ದೀನಿ. ಅದು ನಾಳೆ ಯಾವ ಟೈಮ್ಗೆ ಪಬ್ಲಿಷ್ ಆಗಬೇಕು ಆ ಟೈಮಿಗೆ ಪಬ್ಲಿಷ್ ಆಗುತ್ತೆ. ಆದ್ರೆ ಈ ನ್ಯೂಸ್ನ ಅಲ್ಲಿ ಅಪ್ಡೇಟ್ ಮಾಡಿಲ್ಲ. ಏನಕ್ಕಂದ್ರೆ ಆ ನ್ಯೂಸ್ ಮಾಡೋಕ್ಕಿಂತ ಮುಂಚೆನೆ ವಿಡಿಯೋ ಮಾಡಿದ್ದೆ, ಅದರಿಂದ ಆ ವಿಡಿಯೋ ಪಕ್ಕ ನಾಳೆ ಬಂದೇ ಬರುತ್ತೆ. ಅದನ್ನ ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಹಾಗೆ ಇನ್ನು ಸಿ ಎಸ್ ಕೆಗೆ ಮೇನ್ ಕ್ಯಾಪ್ಟನ್ ಆಗಿ ಎಂ ಎಸ್ ಧೋನಿ ಅವರು. ಫ್ಯಾನ್ಸ್ಗಳೆಲ್ಲ ಒಂದ್ ಸ್ವಲ್ಪ ದಿಲ್ ಖುಷ್ ಆಗ್ಬಿಡ್ತಾರೆ. ಏನಕ್ಕಂದ್ರೆ ಇನ್ನು ಸಿ ಎಸ್ ಕೆ ಡಿಫ್ರೆಂಟ್ ಆಗಿ ಕಾಣಿಸ್ತದೆ ಅಂತ ಎಲ್ಲ ಫ್ಯಾನ್ಸ್ಗಳು ಒಂದು ಸ್ವಲ್ಪ ಖುಷಿ ಪಡ್ತಾರೆ. ನೋಡೋಣ ನಾಳೆ ಮ್ಯಾಚ್ ಅಲ್ಲಿ ಏನಾಗುತ್ತೆ ಅಂತ. ಹಾಗೆ ಇವತ್ತಿನ ಮ್ಯಾಚ್ಗೆ ಬಂದ್ರೆ ನಮ್ಮ R C B versus D C ಏನ್ ಗುರು ಮ್ಯಾಚು ನಡೆದಿದ್ದು. ಅಪ್ಪ ಪಪ್ಪ ನಮ್ ಕೆ ಎಲ್ ರಾಹುಲ್ ಕ್ಯಾಶ್ನ ಬಿಟ್ಟಿದ್ದೇ ಬಿಟ್ಟಿದ್ದು, ನಮ್ ಮ್ಯಾಚ್ನ ಹಂಗೆ ಬಿಟ್ಬಿಟ್ಟು. ಏನಾದ್ರೂ ಆ ಕ್ಯಾಶ್ನ ಹಿಡಿದು ಬಿಟ್ಟಿದ್ರೆ ಪಕ್ಕ ಇವತ್ತಿನ ಮ್ಯಾಚು ನಮ್ದೇ ಆಯ್ತಿತ್ತು. ಕೆ ಎಲ್ ರಾಹುಲ್ ಅವರು ಲಾಸ್ಟ್ ಮೂಮೆಂಟ್ ಮ್ಯಾಚ್ ನ ವಿನ್ ಮಾಡಿ, ಕೆ ಎಲ್ ರಾಹುಲ್ ಅವರು ಲಾಸ್ಟ್ ಅಲ್ಲಿ ಮ್ಯಾಚ್ ಮುಗಿಸಿ ಇದು ನನ್ನ ಹೋಮ್ ಸ್ಟೇಡಿಯಂ ಅಂತ ಮಾಡಿದ್ರಲ್ಲ, ಅದಂತೂ ಅಲ್ಟಿಗಳು ಕ್ರೇಜಿ ಆಗಿತ್ತು. ಕರ್ನಾಟಕದ ಪ್ಲೇಯರು ಆ ತರ ಪರ್ಫಾರ್ಮೆನ್ಸ್ ನ ಅವರ ಹೋಮ್ ಗ್ರೌಂಡ್ ಅಲ್ಲಿ ಕೊಟ್ರೆ ಫ್ಯಾನ್ಸ್ಗಳಿಗೂ ಒಂದ್ ಸ್ವಲ್ಪ ಖುಷಿ ಆಗುತ್ತೆ. ಆದ್ರೆ ನಮ್ಮ ಆರ್ ಸಿ ಬಿ ಫ್ಯಾನ್ಸ್ಗಳಿಗೆ ಆರ್ ಸಿ ಬಿ ಟೀಮ್ ಗೆಲ್ಲಿಲ್ವಲ್ಲ, ಅದೊಂದು ಸ್ವಲ್ಪ ಬೇಜಾರಿರುತ್ತೆ ಹೊರತು ಇನ್ನೇನು ಇಲ್ಲ. ಕೆ ಎಲ್ ರಾಹುಲ್ ಅವ್ರ ಬ್ಯಾಟಿಂಗ್ ನೋಡಿ ಎಲ್ಲರೂ ಒಂದ್ ಸ್ವಲ್ಪ ಲೈಟಾಗಿ ಖುಷಿನೂ ಪಟ್ಟಿರ್ತಾರೆ, ಒಂದ್ ಸ್ವಲ್ಪ ಬೇಜಾರು ಪಟ್ಟಿರ್ತಾರೆ, ಒಂದ್ ಸ್ವಲ್ಪ ಬೇವು ಬೆಲ್ಲ ತಗೊಂಡಂಗೆ ಏನು ಇಲ್ಲ. ನೆಕ್ಸ್ಟ್ ಮ್ಯಾಚ್ ಸ್ಟ್ರಾಂಗ್ ಆಗಿ ಕಮ್ ಬ್ಯಾಕ್ ಮಾಡೋಣ. ನಮ್ಮ ಆರ್ ಸಿ ಬಿಗೆ ಇನ್ನೂ ಒಂದು ಪ್ರಾಬ್ಲಮ್ ಏನು ಅಂದ್ರೆ ಮೇನ್ ಆಗಿ ಹೋಮ್ ಗ್ರೌಂಡ್ ನ ಚೇಂಜ್ ಮಾಡ್ಬಿಡ್ಬೇಕು. ಇದೇನೆ ಮೇನ್ ಪ್ರಾಬ್ಲಮ್. ಏನ್ ಇವಾಗ ಕರ್ನಾಟಕ ಕ್ರಿಕೆಟ್ ಅಸೋಸಿಯೇಷನ್ ಇದೆಯೋ ಅವರು ಬೇಗ ಏನು ತುಮಕೂರಲ್ಲಿ ಸ್ಟೇಡಿಯಂಗೆ ಶಂಕುಸ್ಥಾಪನೆ ಮಾಡಿದ್ರು, ನೆಕ್ಸ್ಟ್ ಸೀಸನ್ ಒಳಗೆ ಕಂಪ್ಲೀಟ್ ಮಾಡ್ಬಿಡಿ. ನಮ್ಮ ಚಿನ್ನಸ್ವಾಮಿಯಲ್ಲಿ ನಡೆಯುವಂತ ಎಲ್ಲ ಹೋಮ್ ಮ್ಯಾಚಸ್ ನ ತಕೊಂಡೋಗಿ ಅಲ್ಲಿಗೆ ಶಿಫ್ಟ್ ಮಾಡ್ಬಿಡೋಣ. ಹಾಗೆ ನಮ್ಮ ಆರ್ ಸಿ ಬಿ ಲಕ್ಕು ಸಹ ಒಂದ್ ಸ್ವಲ್ಪ ಚೇಂಜ್ ಆದ್ರೂ ಆಗ್ಬಿಡ್ಬೋದು. ಹಾಗೆ ನಮ್ಮ ಮೈಸೂರಲ್ಲೂ ಸಹ ಸ್ಟೇಡಿಯಂನ ಮಾಡ್ತೀರಿ ಮಾಡ್ತೀವಿ ಮಾಡ್ತೀವಿ ಅಂತ ಎತ್ತುತ್ತಾನೆ ಇದಾರೆ. ಆದ್ರೆ ಇನ್ನ ಯಾವುದೇ ರೀತಿಯ ಶಂಕುಸ್ಥಾಪನೆ ಆಗಿಲ್ಲ. ಜಾಗ ಸಿಕ್ಕಿದ್ರು ಇನ್ನ ಕಂಪ್ಲೀಟ್ ಯಾವುದೇ ರೀತಿ ಆಗಿಲ್ಲ. ನೋಡೋಣ ಯಾವತ್ತಾಗುತ್ತೆ ಅಂತ. ಆದ್ರೆ ತುಮಕೂರಲ್ಲೇ ಅವಲೇ ಶಂಕುಸ್ಥಾಪನೆ ಆಗಿ ಕಟ್ತಾ ಇದಾರೆ. ಆದ್ರೆ ಬೇಗ ಆ ಸ್ಟೇಡಿಯಂನ ಕಟ್ಸ್ಬಿಡಿ ನೆಕ್ಸ್ಟ್ ಸೀಸನ್ ಒಳಗೆ. ಆರಾಮಾಗಿ ಎಲ್ಲಾ ಮ್ಯಾಚಸ್ಗಳನ್ನ ತಗೊಂಡೋಗಿ ಅಲ್ಲಿಗೆ ಹಾಕೋಣ. ನಮ್ಮ R C B luck change ಆಗಿ ಅಲ್ಲಾರವೇ ಮ್ಯಾ ಹೋಮ್ ಮ್ಯಾಚ್ ಅಲ್ಲಿ ಗೆಲ್ಲೋಣ. ಏನು ವುಮೆನ್ಸ್ ಅವರು ಅದೇ ರೀತಿ ಬರ್ತಾರೆ, ಹೋಮ್ ಗ್ರೌಂಡ್ ಅಲ್ಲಿ ಕಂಟಿನ್ಯೂಸ್ ಆಗಿ ಎಲ್ಲಾ ಮ್ಯಾಚ್ ನ ಸೋಲ್ತಾರೆ. ಇವಾಗ ಮೆನ್ಸ್ ಟೀಮು ಎರಡಕ್ಕೆರಡು ಮ್ಯಾಚ್ ಸೋಲ್ತಾರೆ. ಯಾವ್ಯಾವ ಒನ್ ಅಲ್ಲಿ ಗೆದ್ಕ ಬರ್ತಾರೆ, ನಮ್ಮ ಹೋಮ್ ಕಂಡೀಷನ್ ಗೆನ್ನಲ್ಲ. ಅಡ್ವಾಂಟೇಜ್ ಇರೋ ಅಂತ ಕಂಡೀಷನ್ ನಮ್ಮ ಹೋಮ್ ಕಂಡೀಷನ್, ಅಲ್ಲೇ ಸೋಲ್ತಾರೆ ಅಂದ್ರೆ ಇದ್ಯಾವ ರೀತಿ ಗುರು. ನಮ್ ಫ್ಯಾನ್ಸ್ಗಳು ತಿಕ್ಲು ಮೊಲಗ್ರೆ ಇಳಿದು ಬಿಡ್ತಾರೆ. ಈ ತರ ಆಗೋದ್ರೆ ಯಾವ ಗುರು ಉರಿಯಲ್ಲ ಪಪ್ಪ. ಆದ್ರೂ ಫ್ಯಾನ್ಸ್ಗಳು ಯಾವತ್ತು ನಮ್ಮ ಆರ್ ಸಿ ಬಿ ಫ್ಯಾನ್ಸ್ಗಳು ಆರ್ ಸಿ ಬಿನ ಬಿಟ್ಕೊಡಲ್ಲ. ಇದೇ ನಮಗೆ ಪ್ಲಸ್ ಪಾಯಿಂಟು. ಹಾಗೆ ಇವತ್ತಿನ ಮ್ಯಾಚ್ಗೆ ಬಂದ್ರೆ ನಮ್ಮ ಆರ್ ಸಿ ಬಿ ಮೂರ್ ಓವರ್ ಆಡಿದ್ರು ಗುರು. ಏನು ಗುರು ಓಪನಿಂಗ್ ಕೊಟ್ಟಿದ್ದು ಕೊಹ್ಲಿ ಮತ್ತೆ ಫ್ಲಿಪ್ ಶಾಟ್. ಹಾಗೆ ಎರಡನೇ ಓವರ್ ಕೊಟ್ರು ಏಟ್ಗಳನ್ನ ಮಿಚೆಲ್ ಸ್ಟಾರ್ಕ್ಗೆ. ಹದಿನೆಂಟು ಬಾಲ್ಗೆ ಫಾಸ್ಟೆಸ್ಟ್ ಫಿಫ್ಟಿ ಹೊಡೆದಿದ್ದು ಈ ಸೀಸನ್ ಅಲ್ಲಿ ನಮ್ಮ ಆರ್ ಸಿ ಬಿ. ಆರಾಮಾಗಿ ಹದಿನೆಂಟು ಬಾಲ್ಗೆ ಐವತ್ತು ಹೊಡಿತಾರೆ. ಆ ತರ ರನ್ ಬಂದಿಟ್ನೆ. ಅನ್ಫಾರ್ಚುನೇಟ್ ಆಗಿ ಫ್ಲಿಪ್ ಶಾಟ್ ಅವರು ಒಂದ್ ರನ್ ಓಡಕ್ ಹೋಗಿ ರನ್ ಔಟ್ ಆದ್ರಲ್ಲ, ಅದೊಂದೇ ಗುರು ಎಡವಟ್ಟಾಗಿದ್ದು ನಮ್ಮ R C B batting lineup. ಅದೊಂದೇ ಒಂದು ಮೈನಸ್ ಆಗಿದ್ದು. ಬ್ಯಾಟಿಂಗ್ ಕೊಲಾಪ್ಸ್ ಹಂಗೆ ಟಕ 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 ಅಂತ ಉದ್ರೋಗದ. ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ two hundred two fifty plus run ಬರುತ್ತಂತ expectation ಇಟ್ಟಿದ್ದು. ಹಾಗೆ ಮೂರ್ ಓವರ್ಗೆ ಐವತ್ತು ಅಂದ್ರೆ ಇನ್ ಮೂರ್ ಓವರ್ಗೆ ಐವತ್ತು, ನೂರ್ ರನ್ ಬತ್ತು. ಇನ್ನು ಹತ್ತು ಇನ್ನು ಹದಿನೈದು ಓವರಲ್ಲಿ ಏನೋ ಒಂದು ಆ ಕಡೆ ಈ ಕಡೆ ರನ್ ತಳ್ಳಿ ಇನ್ನೂರ ನಲವತ್ತೈವತ್ತು ತಳ್ಳು ಬಿಡ್ತಾರೆ ಅಂತ ಅನ್ಕೊಂಡು, ಆದ್ರೆ ಬ್ಯಾಟಿಂಗ್ ಕೊಲೆಪ್ಸ್ ನೋಡ್ಬಿಟ್ಟು ಕಣ್ಣು ಪಾವನ ಆಗೋಯ್ತು. ಆದ್ರೂ ಏನು ವಿರಾಟ್ ಕೊಹ್ಲಿ ಅವರು ಇಂದನೂ ಪರ್ಫಾರ್ಮೆನ್ಸ್ ಬರ್ತೀವಿ ಅಂತ ಅನ್ಕೊಂಡು, ಆದ್ರೆ ಅನ್ಫಾರ್ಚುನೇಟ್ ಆಗಿ ಕ್ಯಾಚ್ ಕೊಟ್ಟು ಔಟ್ ಆದ್ರು. ಹಾಗೆ ರಜತ್ ಪಾಟೀದಾರ್ ಅವರು ಒಂದು ತಕ್ಕ ಮಟ್ಟಿಗೆ ಪಾರ್ಟ್ನರ್ಶಿಪ್ ನ ಬಿಲ್ಡ್ ಮಾಡಿದ್ರು. ಆದ್ರೆ ಲಿವಿಂಗ್ಸ್ಟನ್ ಅವರು ಔಟ್ ಆದಾಗ ಏನ್ ಗುರು ವಿರಾಟ್ ಕೊಹ್ಲಿ ಅವರು ಫ್ರಸ್ಟ್ರೇಷನ್ ನ ತೋರಿಸ್ಬಿಟ್ರು ಡ್ರೆಸ್ಸಿಂಗ್ ರೂಮ್ ಅಲ್ಲಿ. ಆ ತರ ಇಲ್ದರ ಶಾಟ್ನೆಲ್ಲ ಹೊಡೆಯಕ್ ಹೋಯ್ತಾರೆ. ಅದಾದ ನಂತರ ಔಟ್ ಆಗಿದ್ದು ಕೃಣಾಲ್ ಪಾಂಡ್ಯ ಅವರು ಸಹ ಅಷ್ಟೊಂದು ಹೇಳ್ಕೊಳ್ಳೋ ಮಟ್ಟಿಗೆ ಪರ್ಫಾರ್ಮೆನ್ಸ್ ನೀಡಿಲ್ಲ. ಆದ್ರೆ ನಮ್ಮ R C B one sixty four main ಅಷ್ಟು ರನ್ ಹೊಡೆಯಕ್ಕೆ, ಕ್ರೂಷಲ್ ರನ್ ಹೊಡೆಯಕ್ಕೆ ಮೇನ್ ಕಾರಣ ಅಂದ್ರೆ ಟಿಮ್ ಡೇವಿಡ್. ಇವ್ರೇನಾದ್ರೂ ಲಾಸ್ಟ್ ಎರಡು ಓವರ್ ಅಲ್ಲಿ ರನ್ ಹೊಡಿಲಿಲ್ಲ ಅಂದ್ರೆ ಪಕ್ಕ ನಮ್ಮ R C B one forty one thirty ಒಳಗೆ ಟಾರ್ಗೆಟ್ ನ ಫಿಕ್ಸ್ ಮಾಡ್ತಿದ್ರು. ಆದ್ರೆ ಲಾಸ್ಟ್ ಓವರ್ ಅಲ್ಲಿ ಕ್ರೂಷಲ್ ರನ್ ಹೊಡೆದಿದ್ದು ಟಿಮ್ ಡೇವಿಡ್. ಬೆಂಕಿ ಬ್ಯಾಟಿಂಗ್ ಆಡಿ ನಮ್ಮ ಆರ್ ಸಿ ಬಿ ನೂರ ಅರವತ್ತು ನಾಲ್ಕು ರನ್ ಟಾರ್ಗೆಟ್ ನ ಕೊಡ್ತಾರೆ. ಹಾಗೆ ಡಿ ಸಿ ಅವರು ಈ ರನ್ ಚೇಸ್ ಡೌನ್ ಮಾಡಕ್ಕೆ ಬರ್ತಾರೆ. ಕಂಟಿನ್ಯೂಸ್ ಆಗಿ ಎರಡು ವಿಕೆಟ್ಗಳು ಟಕ್ ಟಕ್ ನ ಉದ್ರೋಗುತ್ತೆ. ಡೂಪ್ಲೆಸಿಸ್ ಅವರು ಬೇಗ ಔಟ್ ಆಯ್ತಾರೆ, ಹಾಗೆ ಮ್ಯಾಕ್ಗರ್ಕ್ ಅವರು ಬೇಗ ಔಟ್ ಆಗೋಗ್ತಾರೆ. ನಮ್ಮ ಆರ್ ಸಿ ಬಿಗೆ ಏನು ಉರುದುಂಬಿಸ್ಬಿಡ್ತೀವಿ ಅಂದ್ರೆ ಅಷ್ಟೊಂದು ಜೋಶ್ ಬಂದ್ಬಿಡುತ್ತೆ ಫ್ಯಾನ್ಸ್ಗಳಿಗೆ, ಪಕ್ಕ ಮ್ಯಾಚ್ ನ ಗೆದ್ದು ಅಂತ. ಹಾಗೆ ಇನ್ನೊಂದು ವಿಕೆಟ್ ಕಂಟಿನ್ಯೂಸ್ ಆಗಿ ಮೂರು ವಿಕೆಟ್ ಬಿದ್ದಿಟ್ಟನೆ ನಮ್ಮ ಇನ್ನ ಫ್ಯಾನ್ಸ್ಗಳಿಗೆ ಎಷ್ಟು ಕ್ರೇಜ್ ಬತ್ತು ಅಂದ್ರೆ ಅಷ್ಟಿಷ್ಟಿಲ್ಲ. ಆದ್ರೆ ಯಾವಾಗ ಕೆ ಎಲ್ ರಾಹುಲ್ ಅವ್ರು ಕ್ಯಾಶ್ ನ ಡ್ರಾಪ್ ಮಾಡಿದ್ರು ಅವಾಗ್ಲೇ ಅನ್ಕೋಬೇಕಾಯ್ತು ಮ್ಯಾಚು ಅಲ್ಲೇ ಕಳಿಸ್ಕೊಟ್ಬಿಟ್ಟು ಡಿ ಸಿಗೆ ಅಂತ. ಆದ್ರೂ ಅನ್ಫಾರ್ಚುನೇಟ್ ಆಗಿ ಕೆ ಎಲ್ ರಾಹುಲ್ ಅವರು ಐವತ್ನಾಲ್ಕು ಬಾಲ್ಗೆ ತೊಂಬತ್ಮೂರು ರನ್ ಹೊಡಿತಾರೆ ನಮ್ಮ ಹೋಮ್ ಕಂಡೀಷನ್ ಅಲ್ಲಿ. ಹಾಗೆ ಅವರು ಸಹ ಅವರ ಹೋಮ್ ಗ್ರೌಂಡ್ ಅಲ್ಲಿ ಐವತ್ನಾಲ್ಕು ಬಾಲ್ಗೆ ತೊಂಬತ್ಮೂರು ರನ್ ಹೊಡಿತಾರೆ. ಫುಲ್ ಖುಷಿ ಆಗ್ಬಿಟ್ಟಿರ್ತಾರೆ ಅವರ ಹೋಮ್ ಗ್ರೌಂಡ್ ಅಲ್ಲಿ ಅಷ್ಟು ರನ್ ಹೊಡಿಬೇಕು ಅಂದ್ರೆ ತಮಾಷೆ ಮಾತೇ ಅಲ್ಲ, ಅವ್ರ ಕನ್ಸಾಗಿರುತ್ತೆ. ಅವ್ರ ಸ್ಟಾರ್ ಸ್ಪೋರ್ಟ್ಸ್ ಅಲ್ಲೂ ಸಹ ಅದೇ ರೀತಿ ಹೇಳೋದು, ನನ್ನ ಹೋಮ್ ಕಂಡೀಷನ್ ಅಲ್ಲಿ ಆಡಬೇಕಾದ್ರೆ ನಾನು ಎಷ್ಟು ಎಂಜಾಯ್ ಮಾಡ್ತೀನಿ ಅಂದ್ರೆ ಅಷ್ಟಿಷ್ಟು ಎಂಜಾಯ್ ಮಾಡಲ್ಲ ಅಂತ ಹೇಳ್ತಾರೆ. ಆದ್ರಿಂದ ಇವತ್ತಿನ ಮ್ಯಾಚ್ ಅಲ್ಲಿ ಆರಾಮಾಗಿ ಈಗ KL Rahul enjoy ಮಾಡ್ಕೊಂಡು ಬ್ಯಾಟಿಂಗ್ ಆಡಿದ್ರೆ, ಹಾಗೆ ಆರ್ ಸಿ ಬಿ ಫ್ಯಾನ್ಸ್ಗಳಿಗೆ ಲೈಟ್ ಆಗಿ ಖುಷಿನೂ ಆಗಿದೆ, ಒಂದ್ ಸ್ವಲ್ಪ ಬೇಜಾರು ಆಗಿದೆ. ಹಾಗೆ KL Rahul ಅವರು ಮತ್ತೆ ಅಕ್ಷರ್ ಪಟೇಲ್ ಒಂದು ತಕ್ಕ ಮಟ್ಟಿಗೆ ಪಾರ್ಟ್ನರ್ಶಿಪ್ ಬಿಲ್ಡ್ ಮಾಡುವಂತ ಟೈಮಲ್ಲಿ ಸುಯಶ್ ಶರ್ಮಾ ಅವರು ವಿಕೆಟ್ ನ ತೆಗಿತಾರೆ ಅಕ್ಷರ್ ಪಟೇಲ್ ಅವರು. ಅದಾದ ನಂತರ ಸ್ಟಬ್ಸ್ ಅವರು ಬರ್ತಾರೆ. ಇವರಿಬ್ರು ಪಾರ್ಟ್ನರ್ಶಿಪ್ ಅಂತೂ ಕೇಳಂಗೇ ಇಲ್ಲ. ಹಂಡ್ರೆಡ್ ಪಾರ್ಟ್ನರ್ಶಿಪ್ ಆರಾಮಾಗಿ ಚೇಸ್ ಡೌನ್ ಮಾಡ್ಬಿಡ್ತಾರೆ. ಏನು ಹದಿನೈದನೇ ಓವರ್ ಅಲ್ಲಿ ಮಳೆ ಬತ್ತು ಅನ್ನೋ ಟೈಮಲ್ಲಿ D L S method apply ಆಗುವಂತ ಟೈಮು, ಅವಾಗ KL Rahul ಅವರು ಹೇಜಲ್ವುಡ್ ಓವರ್ಗೆ ಇಪ್ಪತ್ತೊಂದು ರನ್ ಇಪ್ಪತ್ತೈದು ರನ್ ಹೊಡಿತಾರೆ. ಅದೇ ಕ್ರೂಷಲ್ ರನ್ನು. ಏನಾದ್ರೂ KL Rahul ಅವರು ಆ ಓವರ್ ರನ್ ಹೊಡಿಲಿಲ್ಲ ಅಂದ್ರೆ, ಏನಾದ್ರೂ ಮಳೆ ಬಂದ್ಬಿಟ್ಟಿದ್ರೆ ಅವಾಗ ನಮ್ಮ ಆರ್ ಸಿ ಬಿಗೆ ಒಂದು ಗೆಲ್ಲೋ ಮೂಮೆಂಟ್ ಬರ್ತಿತ್ತು. ಮ್ಯಾಚ್ ಮಳೆಯಿಂದ ಫುಲ್ ರದ್ದಾಗಿದ್ರೆ ನಮ್ಮ ಆರ್ ಸಿ ಬಿ ಗೆಲ್ಬೋದಿತ್ತು. ಆದ್ರೆ KL Rahul ಅವರು ಆ ತರ ಮಾಡ್ಲಿಲ್ಲ. ಆರಾಮಾಗಿ ಡಿ ಎಲ್ ಎಸ್ ಮೆಥಡ್ನ ಹಂಗೆ ತಿರುಚಿ ಹಾಕ್ಬಿಟ್ರೊತ್ತಿಗೆ ಆರಾಮಾಗಿ KL Rahul ಅವರ ಪರ್ಫಾರ್ಮೆನ್ಸ್ ಇಂದ ಡಿ ಸಿ ಇವತ್ತಿನ ಮ್ಯಾಚ್ ಅಲ್ಲಿ ಪರ್ಫಾರ್ಮೆನ್ಸ್ ನ ವಿನ್ ಆಗಿದೆ. ಹಾಗೆ ಲಾಸ್ಟ್ ಅಲ್ಲಿ KL Rahul ಅವ್ರ ಸ್ವ್ಯಾಗ್ ಅಂತೂ ಅದ್ದೂರಾಗಿತ್ತು. ಅವರ ಹೋಮ್ ಕಂಡೀಷನ್ ಅಲ್ಲಿ ಬ್ಯಾಟ್ ನ ನೆಲಕ್ಕೆ ಗುದ್ದಿ ಇದು ನನ್ನ ಹೋಮ್ ಕಂಡೀಷನ್ ಅಂತ ಅಂತಾರ. ಅಲ್ಟಿ ಗುರು. ಯಾರ್ಯಾರು ಇದನ್ನ ನೋಡಿದ್ರೋ ಅವ್ರು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಹಾಗೆ ನಮ್ಮ ಆರ್ ಸಿ ಬಿಗೆ ಇನ್ನು ಹೋಮ್ ಗ್ರೌಂಡ್ ಯಾವ್ದು ಅಂತ ಮಾಡ್ಕೊಳ್ಳೋಣ ಗೊತ್ತಿಲ್ಲ, ಆದ್ರೆ ಬೇಗ ಅದ್ ಯಾವ ಮಾಟ ಮಂತ್ರ ಮಾಡಿಸ್ಬಿಟ್ಟವನ ನಮ್ಮ ಹೋಮ್ ಗ್ರೌಂಡ್ಗೆ, ಅಪ್ಪ ಪಪ್ಪ ಕೇಳಂಗಿಲ್ಲ. ಅದನ್ನ ಬೇಗ ಒಂದ್ ಸ್ವಲ್ಪ ತೆಗಿಸ್ಬೇಕು. ನಮ್ಮ ಹೋಮ್ ಕಂಡೀಷನ್ ಅಲ್ಲಿ ಆರ್ ಸಿ ಬಿಗೆ ಅಡ್ವಾಂಟೇಜ್ ಆಗಿರ್ಬೇಕು, ಅಲ್ಲಿ ಡಿಸ್ಅಡ್ವಾಂಟೇಜ್ ಆಗಿದೆ. ಹಾಗೆ ಅನದರ್ ಟೀಮ್ಸ್ ಗಳಿಗೆ ಡಿಸ್ಅಡ್ವಾಂಟೇಜ್ ಆಗ್ಬೇಕು, ಅಡ್ವಾಂಟೇಜ್ ಆಗ್ಬಿಟ್ಟಿದೆ. ಇದೊಂದ್ ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೆ ನಮ್ಮ ಆರ್ ಸಿ ಬಿ ಅಂತೂ ಅಲ್ಟಿ. ಹಾಗೆ ನೆಕ್ಸ್ಟ್ ಮ್ಯಾಚ್ ನಡೆಯೋದು ಆರ್ ಆರ್ ಮೇಲೆ. ಇದರಂತೂ ನಮ್ಮ ಆರ್ ಸಿ ಬಿ ಗೆಲ್ಬೋದು ಅಂತ ಎಕ್ಸ್ಪೆಕ್ಟೇಷನ್ ಇಟ್ಟಿದ್ದೀನಿ. ಏನಕ್ಕಂದ್ರೆ ಅವೇ ಮನೇಲಿ ನಡೀತಾ ಇರೋದಲ್ವಾ, ಆದ್ರಿಂದ ನಮ್ಮ ಆರ್ ಸಿ ಬಿ ಎಲ್ಲ ಅವೇ ಮನೇಲೆಲ್ಲ ಏಳಕ್ಕೆ ಏಳು ಮ್ಯಾಚ್ ಗೆದ್ಕೊ ಬಂದ್ಬಿಟ್ಟು ನಮ್ಮ ಹೋಮ್ ಮ್ಯಾಚ್ ಅಲ್ಲಿ ಏಳಕ್ಕೆ ಏಳು ಸೋತ್ಬಿಟ್ರೆ ಪಾಯಿಂಟ್ ಟೇಬಲ್ ಅಲ್ಲಿ ನಾಲ್ಕನೇ ಪ್ಲೇಸ್ ಅಲ್ಲಿ ಇರ್ತೀವಿ, ಇಲ್ಲಾಂದ್ರೆ ಐದನೇ ಪ್ಲೇಸ್ ಅಲ್ಲಿ ಇರ್ತೀವಿ ಅಷ್ಟೇ ಹೊರತು ಇನ್ನೇನು ಮಾಡೋಕ್ಕಾಗಲ್ಲ. ಆದ್ರೆ ನಮ್ಮ ಹೋಮ್ ಕಂಡೀಷನ್ ಅಲ್ಲಿ ಇನ್ನು ಏನು ಐದು ಮ್ಯಾಚಸ್ಗಳಿದೆಯೋ ಅದರಲ್ಲಿ ನಾಲ್ಕು ಮ್ಯಾಚ್ ಸಹ ಗೆಲ್ಲೇಬೇಕು. ಇರೋಂಥ ಐದು ಮ್ಯಾಚ್ ಗೆಲ್ಬೇಕು, ನಾಲ್ಕು ಮ್ಯಾಚ್ ಅಲ್ಲ ಐದು ಮ್ಯಾಚ್ ಸಹ ಗೆದ್ರೆ ನಮ್ಮ ಆರ್ ಸಿ ಬಿ ಬೆಟರ್ ಆಗಿರುತ್ತೆ. ಆದ್ರೆ ಇವತ್ತಿನ ಮ್ಯಾಚ್ ಅಂತೂ ಅಲ್ಟಿಯಾಗಿತ್ತು. ನಮ್ಮ ಆರ್ ಸಿ ಬಿ ಸೋಲ್ತಾ ಇದೆ ಅನ್ನೋ ಬೇಜಾರಿದ್ರು KL Rahul ಅವ್ರ ಬ್ಯಾಟಿಂಗ್ ನೋಡಕ್ಕಂತೂ ಅಲ್ಟಿಯಾಗಿತ್ತು. ಅದಕ್ಕೋಸ್ಕರ ಖುಷಿಯಾಗಿದ್ದು ಇವತ್ತಿನ ಮ್ಯಾಚ್ ಅಲ್ಲಿ. ಹಾಗೆ ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇದೇ ತರ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ, ಮತ್ತೆ ವಂದನೆಗಳು.